ಒಂದು, ಎರಡು, ಮೂರು ಅಂತ ಮನ್ಸಲ್ಲೇ ಕೌಂಟ್ ಮಾಡ್ಕೊಳ್ತಾ ಮತ್ತೊಂದ್ ಕೈ ಫಿಂಗರ್ಸ್ನ ಫಾಸ್ಟಾಗಿ ಮೂವ್ ಮಾಡಿದ್ಲು. Time's up. S. ಅವಳ ಕೈ ಮಿಡಲ್ ಫಿಂಗರ್ ಸಿದ್ಧಾರ್ಥ್ ಕೈಯಲ್ಲಿದ್ದ ಸೆಕ್ರೆಟರಿ ಫೋನ್ ಮೇಲೆ ಪ್ರೆಸ್ ಆಯ್ತು. ಅವಳು ನಿಧಾನಕ್ಕೆ ಅವನ್ ಕತ್ತಿಂದ ಕೈ ತೆಗ್ದು, ಸಾರಿ, ನಿಮ್ ಕೋಟ್ ಹಿಂದ್ಗಡೆ ಏನೋ ಪೌಡರ್ ತಾಗಿತ್ತು, ಇವಾಗ್ ಕ್ಲೀನ್ ಆಯ್ತು ಅಂತ ಅವಳು ಬ್ಯೂಟಿಫುಲ್ಲಾಗಿ ಸ್ಮೈಲ್ ಮಾಡಿದ್ಲು. ಸ್ವಲ್ಪ ಹೊತ್ತು aira ಯೋಚನೆಲಿದ್ದ ಅವನು ತಲೆಗೊಡವಿ ತನ್ನ ಕೈಯಲ್ಲಿದ್ದ ಸೆಕ್ರೆಟರಿ ಅಭಿ ಮೊಬೈಲ್ನ ನೋಡ್ದ. ಅವ್ನ್ ಫೋನ್ ನೋಡ್ದಾಗ ಅದು ಕಂಪ್ಲೀಟ್ ಆಗಿ ಬ್ಲ್ಯಾಂಕ್ ಆಗಿತ್ತು. ಅವನು ಸರ್ಪ್ರೈಸ್ ಆಗಿ, ಇದೇನಾಯ್ತು ನಿನ್ ಮೊಬೈಲ್ ಅಂತ ಹೇಳಿ ಸೆಕ್ರೆಟರಿ ಕೈಗೆ ಫೋನ್ ಕೊಟ್ಟ. ಅರೆ ಇದೇನಾಯ್ತು, ಬ್ಯಾಟ್ರಿ ಖಾಲಿ ಆಗಿರಬಹುದಾ? ಸಾಧ್ಯನೇ ಇಲ್ಲ, ನಾನ್ ಈಗ ತಾನೇ ನೋಡ್ದಾಗ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಚಾರ್ಜ್ ಇತ್ತು, ಸಡನ್ನಾಗಿ ಏನಾಯ್ತು? ಶಿಟ್, ಇದು ಆನ್ ಕೂಡ ಆಗ್ತಿಲ್ಲ ಅಂತ ಅವನು ಟೆನ್ಷನ್ ಆದ. ಇತ್ತ aira ಅಭಿ ಫೋನನ್ನ ಹ್ಯಾಕ್ ಮಾಡಿದ್ಲು. ಅವಳು ಸಿದ್ಧಾರ್ಥಿಂದ ಸ್ವಲ್ಪ ದೂರ ಹೋಗಿ ತನ್ ಫೋನನ್ನ ಬೇಗ ಬೇಗ ಟ್ಯಾಪ್ ಮಾಡಿದ್ಲು. ಅವಳು ತುಂಬಾ ಬ್ಯುಸಿಯಾಗಿ ಫಾಸ್ಟ್ ಆಗಿ ಮೊಬೈಲ್ ಮೇಲೆ ಕೈ ಆಡಿಸಿದ್ಲು. ಸ್ವಲ್ಪ ಸಮಯದ ನಂತರ ಯಾವ್ದೋ ಶ್ಯಾಡೋ ಅವಳ ಮುಂದೆ ಹಾದು ಹೋಯ್ತು. ಅವಳು ಸಡನ್ ಆಗಿ ತಲೆ ಎತ್ತಿದ್ಲು. ಅವಳ ಮುಂದೆ ಡಾಕ್ಟರ್ ಚೇತನ ಇದ್ಲು. Aira Sharma, you are really great, ನೀವಿಷ್ಟೊಂದು amazing ಅಂತ ಗೊತ್ತಿರ್ಲಿಲ್ಲ ಅಂತ ಚೇತನ ಹೊಗಳೋಕ್ ಶುರು ಮಾಡಿದ್ಲು. <clears throat> ನೀನು ವಸುಂಧರಾ ಮಗಳಂತ ಕೇಳಿ ಸಂತೋಷ ಆಯ್ತಮ್ಮ. ನಿನ್ ತಾಯಿ ನಾನು ಒಳ್ಳೆ ಫ್ರೆಂಡ್ಸ್ ಆಗಿದ್ವಿ. ಬಟ್ ಏನ್ ಮಾಡೋದು, ಸಣ್ಣ ಏಜಲ್ಲೇ ನಿಮ್ಮಮ್ಮ ಪ್ರೀತಿ ಪ್ರೇಮ ಅಂದ್ಕೊಂಡು ಮನೆ ಬಿಟ್ಟು ಹೋಗಿ ಅವ್ರ ಜೀವನಾನೇ ಹಾಳ್ ಮಾಡ್ಕೊಂಡ್ರು. ಈಗ ನೀನ್ ವಾಪಸ್ ಬಂದಿದ್ಯಾ, ನೀನ್ ಕೂಡ ಸರ್ಜನ್ ಅಂತೆ. ಆದ್ರೂನು ಈ ಆಯುರ್ವೇದಿಕ್ ಮೆಡಿಸಿನ್ಸ್ ಬಗ್ಗೆ ಇಂಟ್ರೆಸ್ಟ್ ಬೆಳೆಸ್ಕೊಂಡಿದ್ದಕ್ಕೆ ನನಗ್ ಪ್ರೌಡ್ ಫೀಲ್ ಆಗತ್ತಮ್ಮ. ನಾನ್ ನಿನಗೆ ಆಯುರ್ವೇದಿಕ್ ಮೆಡಿಸಿನ್ಸ್ ಬಗ್ಗೆ ಸ್ವಲ್ಪ ಗೈಡ್ ಮಾಡಬಹುದು ಅನ್ಕೋತೀನಿ ಅಂತ ತುಂಬಾ ಕೇರಿಂದ ಹೇಳಿದ್ರು. aira, ನಿಂಗ್ ತುಂಬಾ ಖುಷಿ ಆಗ್ತಿರ್ಬೇಕಲ್ಲ, ನಮ್ ಗುರುನಾಥ್ ಪಂಡಿತ್ರು ನಿನ್ನನ್ನ ಅವ್ರ ಶಿಷ್ಯ ಆಗಿ ತಗೋತೀನಿ ಅಂತಿದ್ದಾರೆ ಅಂತ. ಎಷ್ಟೋ ಜನ ಅವ್ರ ಸ್ಟೂಡೆಂಟ್ ಆಗೋಕೆ ವರ್ಷಗಳಿಂದ ಕಾಯ್ತಿದ್ದಾರೆ. ಬಟ್ ನಾನೇ ಅವ್ರ ಕೊನೆ ಸ್ಟೂಡೆಂಟ್. ಅದಾದ್ಮೇಲೆ ಅವರು ಶಿಷ್ಯಂದ್ರನ್ನ ತಗೊಳ್ತಿರ್ಲಿಲ್ಲ. ನಿನ್ ಲಕ್ ತುಂಬಾ ಚೆನ್ನಾಗಿದೆ, ಗುರುಗಳು ನಿನ್ನ ತುಂಬಾ ಇಷ್ಟಪಟ್ಟಿದ್ದಾರೆ, ಸಂತೋಷವಾಗಿ ಒಪ್ಕೋ. aira ಈಗ್ಲೂ ಸೈಲೆಂಟ್ ಆಗಿ ನಿಂತಿದ್ಲು. ಮತ್ತೆ ಡಾಕ್ಟರ್ ಚೇತನ ಮಾತ್ ಮುಂದ್ವರ್ಸಿದ್ಲು. aira, ನಿಂಗೆ ನಮ್ಮ ಆಯುರ್ವೇದಿಕ್ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ ಅನ್ಸತ್ತೆ. ಮಂಗಳೂರಲ್ಲಿ ಮೂರ್ ಜನ ಫೇಮಸ್ ಆಯುರ್ವೇದಿಕ್ ಡಾಕ್ಟರ್ಸ್ ಇದ್ದಾರೆ. ಅವ್ರ ಮೂರ್ ಜನರು ಮಂಗಳೂರಲ್ಲೇ ದೊಡ್ಡ ಡಾಕ್ಟರ್ಸ್ ಅನ್ಸ್ಕೊಂಡಿದ್ದ ವೇದಮೂರ್ತಿ ಅವ್ರ ಹತ್ರ ಈ ಆಯುರ್ವೇದನ ಕಲ್ತಿದ್ದಾರೆ. ಆ ಮೂರ್ ಜನರಲ್ಲಿ ತುಂಬಾ ಹೆಚ್ಚು ಹೆಸರು ಮಾಡಿದವರು ನಮ್ ಗುರುಗಳು. ಈಗ ಡಾಕ್ಟರ್ ವೇದಮೂರ್ತಿ ಕೂಡ ವಯಸ್ಸಿನ ಕಾರಣ ಪೇಷಂಟ್ಸ್ನ ನೋಡೋದಿಲ್ಲ ಅಂತ ಹೇಳಿದ್ಲು. Aira ಸೈಲೆಂಟಾಗಿ ಚೇತನ ಮಾತ್ನ ಕೇಳ್ತಾ ನಿಂತ್ಲು. ಮಂಗಳೂರಲ್ಲೇ ಫೇಮಸ್ ಕಾಲೇಜಿನಲ್ಲಿ ಗುರುನಾಥ್ ಪಂಡಿತ್ರು ಆಯುರ್ವೇದನ ಕಲ್ಸಿದ್ದಾರೆ. ಅಲ್ಲಿ ಸ್ಟೂಡೆಂಟ್ಸ್ ಒಬ್ರಿಗಿಂತ ಒಬ್ರು ಕಾಂಪಿಟೇಷನಿಂದ ಫಾರ್ಮ್ ತಗೊಂಡ್ ಬರ್ತಾರೆ. ಅವ್ರಿಗೆಲ್ರನ್ನೂ ಸ್ಟೂಡೆಂಟ್ ಅಂತ ಒಪ್ಕೊಳ್ಳೋದಿಲ್ಲ. ನಿನ್ನನ್ನ ಅವರಾಗೆ ಅವರು ಒಪ್ಕೊಂಡಿರೋದು ನಿನ್ ಲಕ್ aira ಅಂತ ಚೇತನ ಕನ್ವಿನ್ಸಿಂಗ್ ಆಗಿ ಹೇಳಿದ್ಲು. ನೋ, it's fine, ನಂಗೆ ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ಲು. ಅಷ್ಟ್ರಲ್ಲಿ ಶರಣ್ ಶರ್ಮಾ ಫೋನ್ಗೆ ಕಾಲ್ ಬಂತು. ಅವನು ಕಾಲ್ ಪಿಕ್ ಮಾಡಿ ಮಾತಾಡ್ದವನು ಕಂಪ್ಲೀಟ್ ಆಗಿ ಶಾಕ್ ಆದ. ಗುರುನಾಥ್ ಸರ್, ನಮ್ ಮಾವಂಗೆ ಸೀರಿಯಸ್ ಆಗಿದೆ, ದಯವಿಟ್ಟು ನನ್ ಜೊತೆ ತಕ್ಷಣ ಬನ್ನಿ, it's very urgent, I don't have time ಅಂತ ಅವನು ಆತುರ ಮಾಡ್ದ. ಓಕೆ ನಡೀರಿ ಅಂತ ಶರಣ್ ಶರ್ಮಾ ಹಿಂದೆ ಹೆಜ್ಜೆ ಹಾಕಿದ್ರು. ಡಾಕ್ಟರ್ ಚೇತನ ಕೂಡ ಅವರನ್ನ ಫಾಲೋ ಮಾಡಿದ್ರು. ಹೋಗೋವಾಗ ಗುರುನಾಥ್ ಪಂಡಿತ್ರು ಆಯ್ರನ್ನ ನುಂಗೋ ಹಾಗ್ ನೋಡಿ, ಮಗು ನೀನಿನ್ನೂ ಚಿಕ್ಕೋಳು, ಕೆಲವೊಂದು ವಿಷಯನ ಯೋಚ್ಸಿ ನಿರ್ಧಾರ ತಗೋ, ಟೈಮ್ ತಗೊಂಡ್ರೂ ಪರವಾಗಿಲ್ಲ, ಸರಿಯಾದ ಡಿಸಿಷನ್ಗೆ ಬರೋದು ಇಂಪಾರ್ಟೆಂಟ್ ಅಂತ ಹೇಳಿ ಅವ್ರು ಹೊರಟೋದ್ರು. ಆದ್ರೆ aira ಕಣ್ಗಳು ಶರಣ್ ಶರ್ಮಾ ಹೋದ ದಿಕ್ಕಿನತ್ತ ಇತ್ತು. ಅಖಿಲೇಶ್ ಶರ್ಮಾ ಸಾವಿನ ದಡದಲ್ಲಿದ್ರು. ಅವಳ ಮನ್ಸ್ಗೆ ತಾನೂ ಹೋಗಿ ಅವರನ್ನ ನೋಡ್ಲಾ ಅಂತ ಅನಿಸ್ತಾ ಇತ್ತು. ಆದ್ರೆ ಆಗ ಶರಣ್ ಹೇಳಿದ ಮಾತ್ ನೆನ್ಪಾಗಿ ಅವಳಲ್ಲಿಗ್ ಹೋಗೋ ನಿರ್ಧಾರನೂ ಕೈಬಿಟ್ಲು. ಮಲ್ಹೋತ್ರ ಫ್ಯಾಮಿಲಿಯವರು ಅಲ್ಲಿಂದ ಹೊರಟಾದ್ಮೇಲೆ ಸಿದ್ಧಾರ್ಥ್ ಕೂಡ ತನ್ ಚೇರಿಂದ ಎದ್ದ. ಸೆಕ್ರೆಟರಿ ಅಭಿ ಹಾಳಾಗಿದ್ದ ತನ್ ಫೋನನ್ನ ಬಿಡಿಸಿ ಮೂರ್ ಪಾರ್ಟ್ಸ್ ಮಾಡ್ಕೊಂಡಿದ್ದ. ಫೈನಲಿ ಅದನ್ನ ಜೋಡ್ಸಿ ಫೋನ್ ಆನ್ ಮಾಡ್ದ. ಇಮೇಲ್ ಐಡಿ ರಿಜಿಸ್ಟರ್ ಮಾಡಿ ಓಪನ್ ಮಾಡ್ದಾಗ ಫೋಟೋ ಅಲ್ಲೇ ಇತ್ತು. ಅವ್ನ್ ನಿರಾಳವಾಗಿ ಉಸ್ರು ಬಿಟ್ಟು, ಸರ್ ಫೋನ್ ಆನ್ ಆಯ್ತು ಅಂತ ಎಕ್ಸೈಟ್ ಆಗಿ ಹೇಳ್ದ. ಸಿದ್ಧಾರ್ಥ್ ಅವ್ನ್ ಫೋನ್ ಕಿತ್ಕೊಂಡು ಇಮೇಲ್ ಓಪನ್ ಮಾಡ್ದ. ಅದ್ರಲ್ಲಿ ಸಿಹಿ ಫೋಟೋ ಇತ್ತು. ಒಂದ್ ತಿಂಗಳ ಪುಟ್ಟ ಮಗುವಿನ ಫೋಟೋ ನೋಡಿ, ಆಯ್ ಅಭಿ, ಇಷ್ಟು ಚಿಕ್ಕ ಮಗು ಫೋಟೋನ ಕಲೆಕ್ಟ್ ಮಾಡಿದೀಯಲ್ಲ ಅಂತ ನಕ್ಕ. ಆ ಮಗು ನೋಡಿ ಅವಳು ಕೂಡ aira ಹಾಗೆ ಸುಂದರವಾಗೇ ಇರ್ತಾಳೆ ಅಂತ ಅವ್ನ್ ಗೆಸ್ ಮಾಡ್ದ. ಎಲ್ಲಾ ಮಕ್ಳು ಮಗುವಾಗಿದ್ದಾಗ ನೋಡೋಕೆ ಒಂದೇ ರೀತಿ ಕಾಣಿಸ್ತಾರೆ. ಆದ್ರೆ ರೋಹನ್ ಮಗುವಾಗಿದ್ದಾಗ ಈ ಮಗು ತರ ಗುಂಡಾಗಿ ಇರ್ಲಿಲ್ಲ. ಅವನ ಆರೋಗ್ಯ ಸರಿ ಇರ್ಲಿಲ್ಲ. ಪೋಷಕಾಂಶ ಇಲ್ದೆ ತುಂಬಾ ವೀಕ್ ಆಗಿದ್ದ. ಮೂಳೆ ಮತ್ತು ಚರ್ಮ ಬಿಟ್ರೆ ಅವನ್ ಬಾಡಿಲಿ ಬೇರೇನೂ ಇಲ್ಲ ಅನ್ನೋ ಹಾಗೆ ವೀಕ್ ಆಗಿದ್ದ ರೋಹನ್ನ ನೆನೆಸ್ಕೊಂಡು, ಪಾಪ ರೋಹನ್, ತಾಯಿ ಇಲ್ದಿರೋ ಕಂದ ಅಂತ ಮನ್ಸಲ್ಲೇ ಹೇಳ್ಕೊಂಡ. ಇತ್ತ ಮಲ್ಹೋತ್ರ ಫ್ಯಾಮಿಲಿ ಬಂಗ್ಲೆ. ಕಾನ್ಫರೆನ್ಸಿಂದ ಮನೆಗ್ ಹೋದ ಅವ್ರೆಲ್ರೂ ಮನೆ ಲಿವಿಂಗ್ ಏರಿಯಾದಲ್ಲಿ ಕೂತಿದ್ರು. ಅಶೋಕ್ ಮಲ್ಹೋತ್ರ ಸಂಪ್ರೀತಾ ನಂಬರ್ಗೆ ಕಾಲ್ ಮಾಡಿದ್ರು. ಅವಳು ಕೇರ್ ಫ್ರೀ ಮಾತ್ರೆಗಳ ಬಗ್ಗೆ ಎಲ್ಲಾ ವಿಷಯಾನೂ ಹೇಳಿದ್ಲು. ಮತ್ತೆ ಈಗ ಫಿಫ್ಟಿ ಕೇರ್ ಫ್ರೀ ಪಿಲ್ಸ್ ಮಾಡಿದೀನಿ ಅಂತಾನೂ ಹೇಳಿದ್ಲು. ಅಂದ್ರೆ ಆ ಫಿಫ್ಟಿ ಮಾತ್ರೆಗಳು ಸಕ್ಸಸ್ ಆಗಿದೆ ಅಂತ ಹೇಳ್ತಿದೀಯಾ? ವಾವ್, ಹಾಗಿದ್ರೆ ನಾವು ಇನ್ನೂ ತುಂಬಾ ಕೇರ್ ಫ್ರೀ ಮಾತ್ರೆಗಳನ್ನ ಪ್ರೊಡಕ್ಷನ್ ಮಾಡಬಹುದು ಅಂತ ಎಕ್ಸೈಟ್ ಆಗಿ ಹೇಳಿದ್ರು. ಮನೆಗ್ ಬಂದಿದ್ರು ವತ್ಸಲ ಸೈಲೆಂಟ್ ಆಗಿ ಕೂತಿದ್ಲು. ಸುಕನ್ಯಾ ಅವಳನ್ನ ನೋಡಿ ಅಂದ್ರು, ವಸುಂಧರಾ ಮನೆ ಬಿಟ್ ಹೋದ್ರೂ ನಮ್ಮನ್ನ ಮರ್ತಿಲ್ಲ.
ಅವರು ಆ ಫಾರ್ಮುಲಾನ ಅಪ್ಗ್ರೇಡ್ ಮಾಡಿದ್ದಾರೆ. ಈಗ aira ಅದನ್ನೇ ನಮಗ್ ಕೊಟ್ಟಿರೋದು. ನೋಡಿ, ನಮ್ ವಸುಂಧರಾ ನಮ್ ಫ್ಯಾಮಿಲಿನ, ಕಂಪ್ನಿನ ಉಳ್ಸಿದಾಳೆ. ವತ್ಸಲ ಡಲ್ಲಾಗಿದ್ಲು. ಅವಳ ಮುಖದ ಮೇಲೆ ನಗು ಇರ್ಲಿಲ್ಲ. ಅವಳ ತುಟಿನ ಬಿಗಿಯಾಗಿ ಒತ್ತಿ ಕೂತಿದ್ಲು. ಮುಖದಲ್ಲಿ ನಿರಾಶೆನೂ ಇತ್ತು. ಅಶೋಕ್ ಮಲ್ಹೋತ್ರ ಮುಂದೆ ಸೈಲೆಂಟಾಗಿ ಕೂತಿದ್ದ ಆಯ್ರಾನ ನೋಡಿ, aira, ನೀನು ಗುರುನಾಥ್ ಪಂಡಿತ್ರ ಹತ್ರ ಸ್ಟೂಡೆಂಟಾಗಿ ಹೋಗ್ತಾ ಇದೀಯಾ ಅಂತ ಕೇಳಿದ್ರು. ಅವಳು ಕೂಲಾಗಿ, ಇಲ್ಲ ಅಂಕಲ್, I am not interested ಅಂತ ಹೇಳಿದ್ಲು. ಅಲ್ಲ aira, ನಿಂಗವ್ರು ನಮ್ ಜೊತೆ ಒರಟಾಗಿ ಮಾತಾಡಿದ್ರು ಅಂತ ಬೇಸರ ಆಗಿದ್ಯಾ? ಯಾಕವ್ರ ಜೊತೆ ಶಿಷ್ಯ ಆಗೋಕೆ ಒಪ್ಲಿಲ್ಲ ನೀನು ಅಂತ ಅಶೋಕ್ ಕೇಳಿದ್ರು. aira ಲೇಸಿಯಾಗಂದ್ಲು, ಅಂಕಲ್, ನಂಗವ್ರ ಹತ್ರ ಆಯುರ್ವೇದ ಕಲಿಯುವಂತ ಯಾವ್ದೇ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದ್ ಬೇಡ ಅನ್ಸತ್ತೆ, ಲೀವ್ it. Vatsala ಹುಬ್ಬು ಗಂಟಿಕ್ಕಿ, ಹಾಗಿದ್ರೆ ನಿಂಗ್ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಸಿಡುಕ್ತಾ ಕೇಳಿದ್ಲು. aira ಅವ್ರ ಮಾತ್ಗೆ ಆನ್ಸರ್ ಮಾಡ್ದೆ ಸುಮ್ನೆ ತಲೆ ತಗ್ಸಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.